やろう。 ಸ್ಪರ್ಧೆ ನಾನೇನು ಗೆಲ್ಬೇಕು ಅಂತ ಬಂದಿಲ್ಲ ಈ ಸ್ಪರ್ಧೆ ಮಾಡಿದಾರಲ್ಲ ಇದು ಎಂಕರೇಜ್ ಮಾಡೋಕ್ಕೋಸ್ಕರ ಬಂದಿದ್ದೀನಿ ಇದು ಪಾರ್ಟಿಸಿಪೇಟ್ ಮಾಡಬೇಕು ಕಂಪ್ಲೀಟ್ ಆದಂಗೆ ಇರ್ತೀನಿ ಕಂಪ್ಲೀಟ್ ಆದ್ಮೇಲೆ ಹೋಗ್ತೀನಿ ಇವಾಗ ಪಿಜ್ಜಾ ಬರ್ಗರ್ ತೀನಿ ಅಂದ್ರೆ ಮನೇಲಿ ಐದು ಜನ ಆರು ಜನ ಬರ್ತಾರೆ ರಾಗಿ ಮುದ್ದೆ ತೀನಿ ಅಂದ್ರೆ ಒಬ್ರು ಬರಲ್ಲ ಸೊ ಈ ನಮ್ಮ ಗ್ರಾಮೀಣ ಇದೇನಿದೆ ಇದನ್ನ ನಾವು ಉಳಿಸ್ಬೇಕು ಬೆಳೆಸಬೇಕು ಇದಕ್ಕೋಸ್ಕರ ನಾನು ಬಂದಿದ್ದೀನಿ ಅಷ್ಟೇ ಇದು ಎಂಕರೇಜ್ ಮಾಡಬೇಕು ಅನ್ನೋದನ್ನ ಉದ್ದೇಶಕ್ಕೋಸ್ಕರ ನನ್ನ ಸ್ನೇಹಿತರು ಇವತ್ತೆಲ್ಲ ನಾವೆಲ್ಲ ಸೇರ್ಕೊಂಡು ಬಂದಿದ್ದೀವಿ ನನ್ನ ಫುಡ್ ಪ್ರೀಪರ್ ಬಂದು ನಾನು ಚಿಕನ್ನು ಚಪಾತಿ ಜಾಸ್ತಿ ತಿನ್ನೋದು ನಾನು ಮ್ಯಾಕ್ಸಿಮಮ್ ತಿಂದರೆ ಒಂದೂವರೆ ಮುದ್ದೆ ಎರಡು ಮುದ್ದೆ ತಿಂತೀನಿ ಲಾಸ್ಟ್ ಇಯರ್ ಎಂಟು ಮುದ್ದೆ ತಿಂದಿದ್ದೆ ಈ ಸಲ ಅಟ್ಲೀಸ್ಟ್ ಒಂದು ಒಂಬತ್ತಿನ ಹತ್ತು ಮುದ್ದೆ ತಿನ್ಬೇಕು ಅಂತ ಬಂದಿದ್ದೀನಿ ಅಷ್ಟೇ ಮನೆ ಮಾಮೂಲಿ ಅನ್ನ ಸಾಂಬಾರು ಇದೆಲ್ಲ ತಿಂತೀವಿ ಎಲ್ಲ ತಿಂತೀವಿ ಬಟ್ ಇಷ್ಟೊಂದು ಹೈಯೆಸ್ಟ್ ಆಗಿ ಮುದ್ದೆ ತಿನ್ನಲ್ಲ ಇವತ್ತು ಅಟ್ಲೀಸ್ಟ್ ಲಾಸ್ಟ್ ಇಯರ್ ಎಂಟು ಮುದ್ದೆ ತಿಂದಿದ್ದೆ ಈ ಸಲ ಒಂದು ಒಂಬತ್ತಿಂದ ಹತ್ತಾರು ತಿನ್ನಲೇಬೇಕು ಅಂತ ಬಂದಿದ್ದೀನಿ ಬೆಳಗ್ಗೆ ಮೂರು ದೋಸೆ ತಿಂದಿದ್ದೀನಿ ನಾನು ಬ್ರೇಕ್ಫಾಸ್ಟ್ ಮಾಡಿದ್ದೀನಿ ಇವಾಗ ಎಷ್ಟು ಮುದ್ದೆ ತಿಂದಿನೋ ಗೊತ್ತಿಲ್ಲ ಆದ್ರೆ ಸ್ಪರ್ಧೆ ಕಂಪ್ಲೀಟ್ ಆಗಂದ್ರೆ ನಾನು ಇಲ್ಲಿ ಕೂತಿರ್ತೀನಿ ಕಂಪ್ಲೀಟ್ ಆದಮೇಲೆ ಎದ್ದು ಹೋಗ್ತೀನಿ ಮುದ್ದೆ ಮುಂದೆ ಯಾವ್ದು ಇಲ್ಲ ಅನ್ನನೂ ಇಲ್ಲ ಚಪಾತಿನೂ ಇಲ್ಲ ಇಲ್ಲ ಮುದ್ದೆ ಒಂದಿದ್ರೆ ಸಾಕು ಅದಕ್ಕೆ ಬಸ್ ಆದ್ರೂ ಸಾಕು ನೀರ್ ಸಾರ ಆದ್ರೂ ಮುದ್ದೆ ಯಾವ್ದ್ರೂ ಬೇಕಾದ್ರೂ ತಿನ್ಬಹುದು ಈ ಸಲ ನಮ್ಮ ಅತ್ತೆಗೆ ನಾನೇ ಕಾಂಪಿಟೇಷನ್ ಕೊಡ್ಬೇಕು ಅನ್ಕೊಂಡ್ ಬಂದಿದೀವಿ ಅತ್ತೆ ಸೊಸೆ ನೋಡ್ಬೇಕು ಈ ಸಲ ಯಾರು ಗೆಲ್ತೀವಿ ಅಂತ ಮನೇಲಿ ಮಾಮೂಲಿ ಒಂದು ಎರಡು ತಿಂತಾರೆ ಆಮೇಲೆ ಸ್ವಲ್ಪ ರೈಸ್ ತಿಂತಾರೆ ಅಲ್ಲಿ ಓಸಲಿ ಏಳು ಮುದ್ದೆಗೆ ರೀಚ್ ಆಗಿದ್ರು ಈ ಸಲ ನೋಡ್ಬೇಕು ಎಷ್ಟು ತಿಂತಾರೆ ಅಂತ ಈ ಸಲಿಗೆ ಮಾಡಬೇಕು ಅಂತ ಅನ್ಕೊಂಡಿದೀವಿ ನೋಡೋಣ ಏನಾಗುತ್ತೆ ಅಂತ ಬೆಂಗಳೂರಲ್ಲಿ ಏನ್ ಮಾಡಿದೀವಿ ಯುಗಾದಿ ಹಬ್ಬ ಬಂತು ಇಸ್ಪಿಟ್ ಆಡೋದ್ ಐ ಪಿ ಎಲ್ ಬೆಟ್ಟಿಂಗ್ ಆಡ ಏನ್ ಮಾಡ್ತಾ ಇದೀವಿ ಒಂದು ಗ್ರಾಮೀಣ ಸೊಗೋಡಿನ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾವೆಲ್ಲ ಡಿಸೈಡ್ ಮಾಡ್ಕೊಂಡು ಸ್ನೇಹಿತರೆಲ್ಲ ಏನು ಯೋಚನೆ ಮಾಡಿ ಈ ಒಂದು ಗ್ರಾಮೀಣ ಸಗೋಡಿನ ಒಂದು ನಾಟಿ ಕೋಳಿ ರಾಗಿ ಮುದ್ದೆ ಮಾಡೋಣ ಯಾಕಂದ್ರೆ ರಾಗಿ ಮುದ್ದೆ ಉಣ್ಣ ಸಂಖ್ಯೆನೆ ಕಡಿಮೆ ಆಗ್ತಾರಂತ ಬೆಂಗಳೂರಲ್ಲಿ ಫಿಜಾಬರ್ಗರ್ ತಿನ್ನೋ ಅಂತ ಬೆಂಗಳೂರಲ್ಲಿ ಇದೊಂದು ಹೊಸತನ ತರಣ ಅಂತ ಮಾಡ್ದ ಬಟ್ ತುಂಬಾ ಸಕ್ಸಸ್ ಆಯ್ತು ಸರ್ ಸರ್ ಇದರಲ್ಲಿ ಮೂವತ್ತು ನಿಮಿಷದಲ್ಲಿ ಅತಿ ಹೆಚ್ಚು ರಾಗಿ ಮುದ್ದೆ ಯಾರು ಉಂಟಾರೋ ಅವ್ರಿಗೆ ಬಹುಮಾನ ಇದರಲ್ಲಿ ನಾವು ನಾಟಿ ಕೋಳಿ ಮತ್ತೆ ಮುದ್ದೆ ಮಾಂಸ ಇವೆಲ್ಲ ಲೆಕ್ಕಕ್ಕಿಲ್ಲ ಮುದ್ದೆ ಮಾತ್ರ ತಿನ್ನೋದು ಮಾತ್ರ ನಾವು ಗಣನಕ್ಕೆ ತಗೋತಿದ್ವು ಅದೇ ರೀತಿ ತಗೊಂಡಿದ್ದಾರೆ ಮೇ ಬೆಂಗಳೂರು ಅಂತ ನಂದಿನಿಲೇಟಲ್ಲಿ ಫಸ್ಟ್ ತಿನ್ನುವಂತ ಒಬ್ಬ ಮುದ್ದೆ ತಿನ್ನುವಂತ ಒಬ್ಬ ಬೂಪ ಇದ್ದಾನೆ ಅಂದ್ರೆ ನಿಜವಾಗ್ಲೂ ಖುಷಿ ಆಗ್ತಿದೆ ಸರ್ ಸರ್ ಒಂದು ಸಾವಿರ ಮುದ್ದೆ ತನಕ ಮಾಡಿದಿವಿ ಸುಮಾರು ಒಂದು ಸಾವಿರದ ಇನ್ನೂರು ಮುದ್ದೆ ಖಾಲಿ ಆಗಿರ್ಬೋದು ಇನ್ನೊಂದು ಮುನ್ನೂರಿದೆ ಮಹಿಳೆಯರ ವಿಭಾಗ ಮತ್ತೆ ಪುರುಷರ ವಿಭಾಗ ಅಂತ ಎರಡು ವಿಭಾಗ ಮಾಡಿದ್ದು ಎರಡು ಸಕ್ಸಸ್ ಆಗಿದೆ ಅದರಲ್ಲಿ ಎಕ್ಸ್ಪೆಷಲಿ ಎಲ್ ಜಿ ಮಗು ಈ ಒಂದು ಕಾಂಪಿಟೇಷನ್ಗೆ ಮುದ್ದೆ ತಿನ ಕಾಂಪಿಟೇಷನ್ ಭಾಗವಹಿಸಿತ್ತು ತುಂಬಾ ಖುಷಿ ಆಯಿತು ಸರ್ ಹಾ ಅದೇ ಅಜ್ಜಿನೂ ಅಷ್ಟೇ ಲಾಸ್ಟ್ ಟೈಮು ಅವ್ರು ಪಾರ್ಟಿಸಿಪೇಟ್ ಮಾಡಿದ್ರು ಬಟ್ ಲಾಸ್ಟ್ ಟೈಮು ಅವರು ನಾವು ಎಲ್ಲ ಒಟ್ಟಿಗೆ ಮಾಡಿದ್ದು ಈ ಸಲ ಮಹಿಳೆಯರ ವಿಭಾಗ ಸಪ್ರೇಟು ಪುರುಷರ ವಿಭಾಗ ಸಪರೇಟ್ ಮಾಡಿದ್ವಲ್ಲ ಆದ್ರಿಂದ ಅಜ್ಜಿನೂ ಪಾರ್ಟಿಸಿಪೇಟ್ ಮಾಡಿ ಗೆದ್ದರು ಇಲ್ಲೇ ನಂದಿ ಲೇಬೆಟ್ಟವರು ವೆಂಕಟರಾಮು ಅಂತ ಇಪ್ಪತ್ ಕೆಜಿ ವಾತ ಗೆದ್ದಿದ್ದಾರೆ ಹನ್ನೆರಡು ಮುದ್ದೆ ತಿಂದರು ಅರ್ಧ ಗಂಟೆಗೆ ಸೆಕೆಂಡ್ ಫ್ರೈಜು ಕುಣಿಗಲ್ ಜನಗರ ಸೀತಾರಾಮಯ್ಯ ಅಂತ ಅವರು ಇಪ್ಪತ್ ಕೆಜಿ ಟಗರು ಸೆಕೆಂಡ್ ಫ್ರೈಜ್ ಗೆದ್ರು ಮೂರನೇ ಫ್ರೈಜು ಹರೀಶ್ ಮತ್ತೆ ಕಾಮಾಕ್ಷಿ ಪಳ್ಳದ ಹರೀಶ್ ಮತ್ತೆ ಚನ್ನಪಟ್ಟಣದ ಸುರೇಶ್ ಇಬ್ರು ಐದೈದು ನಾಟ್ಯ ಮುಂಜೆ ಪಡ್ಕೊಂಡವರು ಹೆಣ್ಮಕ್ಳಲ್ಲಿ ಮಂಗಲಮ್ಮ ಗೀತಾ ಹುಚ್ಚಮ್ಮ ಅಂತ ಮೂರು ಫ್ರೈಜ್ ತಗೊಂಡಿದ್ದಾರೆ ಎಲ್ಲ ಇಲ್ಲಿ ಜನ ಲೇಡೀಸ್ ಪಾರ್ಟಿಸಿಪೇಟ್ ಮಾಡಿದ ವಾಲಂಟಿಯರ್ ಅವ್ರಿಗೆ ಒಂದು ಸಮಾಧಾನಕರ ಬಹುಮಾನನು ನೀಡಿದ್ದಾರೆ ಜನಗಳು ನಮ್ಮ ಸ್ನೇಹಿತ ನಮಗೆ ಮೂವತ್ತು ವರ್ಷದಿಂದ ನಮ್ಮ ಪರಿಚಯ ನಮ್ಮ ಜೊತೆಲಿ ಇರುವಂತ ಹುಡುಗ ಒಳ್ಳೆ ಇವತ್ತು ನಮಗೆ ಮೊದಲೇ ಪ್ರಯತ್ನದವ್ರೆ ನಿಜವಾದ ನಮ್ಮೆಲ್ಲರಿಗೂ ಕೂಡ ಇವತ್ತು ಎಮ್ಮೆ ಇವತ್ತು ನಮ್ಮ ಸ್ನೇಹಿತರಿಗೋಸ್ಕರ ಇವತ್ತು ನಾವೇ ಅವನು ಇವತ್ತು ಮಾಡೋದಿಲ್ಲ ಅಂತ ಹೇಳದ ಮಾಡಲೇಬೇಕು ನೀನು ಗೆದ್ದೆ ಗೆಲ್ತೆ ಅಂತ ಹೇಳಿ ನಾವು ಗುಮ್ಮಸ್ ಕೊಟ್ಟು ಕರ್ಕೊಂಡು ಕುಣಿಸಿ ಇವತ್ತು ನಾವು ಗೆಲ್ಸಿದೀವಿ ಅವನು ಹೆಂಗೆ ಪರ್ಸನಾಲಿಟಿ ಅಂತ ಏನಿಲ್ಲ ಸರ್ ಈಗ ಒಬ್ಬ ಸಣ್ಣಗಿರೋ ಹುಡುಗ ಇವ್ರಿಗಿಂತ ಒಂದು ಮುದ್ದೆ ಜಾಸ್ತಿಲೇ ಇದ್ದ ಒಂದು ಮುದ್ದೆ ಇಂದು ಜಾಸ್ತಿನೇ ಇದ್ದವನು ಆಮೇಲೆ ಕಮ್ಮಿ ಅದ ತಪ್ಪ ಇದ್ರೆ ತಿಂತಾರೆ ಅಂತಲ್ಲ ಸಣ್ಣ ತಿನ್ನೋ ಇದಾರೆ ತಿಂತಾರೆ ಸ್ಟ್ರಾಂಗ್ ಇರ್ತಾರೆ ಇದು ಇದು ತಗರು ತಗರು ಇದ್ದಂಗೆ ಮೇಕೆ ಅದ್ ಮೇಕೆ ಹೊಡೆದವ್ರೆ ಎಲ್ಲರೂ ಗೃಹ ಪ್ರವೇಶ ನಾಮಕರಣ ಬರ್ತ್ಡೇ ಷ್ಠಿ ಪೂರ್ತಿ ಸತ್ಯನಾರಾಯಣ ಪೂಜೆ ಎಲ್ಲ ಕಾರ್ಯಕ್ರಮಗಳಲ್ಲೂ ಭಾಗವಹಿಸಿರ್ತಾರೆ ಆದರೆ ಜೀವನದಲ್ಲಿ ನಾಟಿ ಕೋಳಿ ಸಾರು ಮುದ್ದೆ ಊಟ ಮಾಡೋ ಸ್ಪರ್ಧೆಯಲ್ಲಿ ನಾನು ಭಾಗವಹಿಸ್ಕೊಂಡಿದ್ದೀನಿ ಭಾಗವಹಿಸಿದ್ದೆ ಅಂತ ಹೇಳೋ ಅವಕಾಶ ಸಿಕ್ಕಿದೆ ಎಲ್ರಿಗೂ ಅದು ಸುಮಾರು ಜನ ಹೇಳಿದ್ದೆ ಅದನ್ನೇ ನಮಗೆ ಈ ಫಂಕ್ಷನಲ್ಲಿ ಭಾಗವಹಿಸ್ತಾ ಇದ್ದೀವಿ ಅದು ಹೇಳ್ಕೊಳ್ಳೋಕ್ಕೆ ಖುಷಿ ಸರ್ ಗೆಲ್ಲೋದು ಬೇಡ ನಮಗೆ ಅಂತ ಏಯ್ಟಿ ಪರ್ಸೆಂಟ್ ಜನ ಅದನ್ನು ಮಾಡಿದ್ದಾರೆ ಟ್ವೆಂಟಿ ಪರ್ಸೆಂಟ್ ಜನ ಗೆಲ್ಲೇಬೇಕಂತ ಬಂದಿದ್ದಾರೆ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಬಟ್ ಗೆದ್ದಿದ್ದು ಅಲ್ಲಿ ಮೂರು ಜನ ಮಹಿಳೆಯರಲ್ಲಿ ಮೂರು ಜನ ಬಟ್ ತೊಂದರೆ ಇಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿದೆ ಹಳ್ಳಿಯಿಂದ ದಿಲ್ಲಿವರೆಗೂ ಮುದ್ದೆ ತಿನ್ಬೇಕಂತ ದೇವೇಗೌಡರು ಸಮೇತ ಎಲ್ರಿಗೂ ಇಡೀ ದೇಶಕ್ಕೆ ತೋರಿಸ್ಕೊಟ್ಟಿದ್ದಾರೆ ಫಾರಿನಲ್ಲೂ ಕೆಲವರು ರಾಗಿ ಹಿಟ್ ತಗೊಂಡೋಗಿ ಅಲ್ಲೂ ಮುದ್ದೆ ಮಾಡ್ಕೊಂಡು ತಿಂತಿದ್ದಾರೆ